ನನ್ನ ಪ್ರೀತಿಯ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಇಂದಿನ ವಿಡಿಯೋದಲ್ಲಿ ಮಾದಾರ ಧೂಳಯ್ಯ ಎಂಬತಕ್ಕಂತಹ ಒಬ್ಬ ಶರಣರಿದ್ರು. ಅವರು ತನ್ನ ವಚನಗಳ ಮುಖಾಂತರ ಹೇಗೆಲ್ಲ ಬರೆದಿದ್ದಾರೆ ಮತ್ತು ಸಾಕ್ಷಾತ್ ಪರಶಿವನನ್ನೇ ಕೂಡ ಹೇಗೆ ಅವರು ಎಚ್ಚರಿಸಿದ್ದಾರೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆ ಏನು ಅಂತ ಅರ್ಥ ಆಗುತ್ತೆ. ಜ್ಞಾನ ಅನ್ನುವಂಥದ್ದು ಎಲ್ಲರಲ್ಲೂ ಇದೆ, ಮೂಢರಲ್ಲಿಯೂ ಕೂಡ ಜ್ಞಾನವಿದೆ. ಆದರೆ ಆತನಿಗೆ ಸರಿಯಾದ ಸಮಯ ಅಥವಾ ಸೂಕ್ತವಾದ ಅವಕಾಶ ದೊರಕಲಿಲ್ಲ ಅಷ್ಟೆ. 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಅಂದು ಮಾಡಿದ ಅಭೂತಪೂರ್ವವಾದಂತಹ ಒಂದು ಚಳುವಳಿ ಅಂದರೆ ತಳ ಸಮುದಾಯದಲ್ಲಿ ಇರ್ತಕ್ಕಂತಹ, ಬಡವರ್ಗದಲ್ಲಿ ಇರ್ತಕ್ಕಂತಹ, ಮೌಢ್ಯತನದಲ್ಲಿ ಇರ್ತಕ್ಕಂತಹ ವ್ಯಕ್ತಿಯಲ್ಲಿಯೂ ಕೂಡ ಜ್ಞಾನ ಇದೆ ಅನ್ನುವಂತಹ ಸಂಗತಿಯನ್ನು ನಮಗೆಲ್ಲ ಮನದಟ್ಟು ಮಾಡಿಕೊಟ್ಟಿದ್ದಾರೆ. ಹೀಗೆ ತಳ ಸಮುದಾಯದ ಪ್ರತಿಯೊಬ್ಬ ವಚನಕಾರನ ವಚನಗಳು ನಮಗೆ ಅಭೂತಪೂರ್ವ ಎನಿಸುತ್ತೆ. ಅತ್ಯಂತ ವೈಚಾರಿಕವಾಗಿಯೂ ಗಟ್ಟಿಯಾದ ನಿಲುವಿನಿಂದ ನಿಲ್ಲುವಂತಹ ವಚನಗಳು ಅವಾಗಿವೆ. ಮಾದಾರ ಧೂಳಯ್ಯ ಅನ್ನುವಂತಹ ಒಬ್ಬ ಶರಣ ಬರೆದಂತಹ ವಚನವನ್ನು ಓದ್ತಾ ಇದ್ದರೆ ನಿಜಕ್ಕೂ ನಾವೆಲ್ಲ ಬೆರಗಾಗಬೇಕು. ಎಂತಹ ಅದ್ಭುತವಾದ ಸ್ಥೈರ್ಯ, ಎಂತಹ ಧೈರ್ಯ ಮಾದಾರ ಧೂಳಯ್ಯನಲ್ಲಿ ಇತ್ತು ಅಂತ ಅಂದರೆ ಇವತ್ತಿನ ದಿನಗಳಲ್ಲಿ ನಾವು ನೆನಪು ಮಾಡಿಕೊಂಡ್ರೆ ಮೈ ರೋಮಾಂಚನ ಆಗುತ್ತೆ. ಇದು ಸುಳ್ಳಲ್ಲ. ನಾವು ದೇವರಿಗಾಗಿ ದಾನ ಧರ್ಮ ಮಾಡಬೇಕು ಅಂತ ತಿಳ್ಕೊಂಡಿದ್ದೇವೆ. ದೇವರಿಗಾಗಿ ನಾವು ವ್ರತಗಳನ್ನು ಮಾಡ್ತೀವಿ, ದೇವರಿಗಾಗಿ ನಾವು ಉಪವಾಸವನ್ನು ಮಾಡ್ತೀವಿ, ದೇವರಿಗಾಗಿ, ದೇವರ ಒಲುಮೆಗಾಗಿ ಏನೆಲ್ಲ ಮಾಡಿ ದೇವರ ಕೃಪೆಗೆ ಪಾತ್ರರಾಗಬೇಕು ಅನ್ನೋ ಒಂದು ಪರಿಕಲ್ಪನೆ ಇವತ್ತಿನ ದಿನಗಳಲ್ಲೂ ಕೂಡ ನಮ್ಮಲ್ಲಿ ಗಟ್ಟಿಯಾಗಿ ಬೇರೂರಿದೆ. ಆದರೆ ಈ ಮಾದಾರ ಧೂಳಯ್ಯ ಗಟ್ಟಿ ಮನಸ್ಸಿನ ಅತ್ಯಂತ ದಿಟ್ಟ ವೈಚಾರಿಕ ಶರಣ ಅಂತ ಅಂದರೆ ಅಟ್ಟೆಯ ಚುಚ್ಚುವ ಉಳಿಯ ಮನೆಯಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಅಟ್ಟೆ ಅಂದರೆ ಚರ್ಮ. ಅಟ್ಟೆಯ ಚುಚ್ಚುವ ಉಳಿಯ ಮನೆಯಲ್ಲಿ ಪ್ರತ್ಯಕ್ಷನಾದ ಪರಮೇಶ್ವರನನ್ನು ಕಂಡು ಇತ್ತಲೇಕಯ್ಯ ಬಂದೆ ನೋಡಿ, ನಾವೆಲ್ಲರೂ ದೇವರನ್ನ ಹುಡುಕಿಕೊಂಡು ನಾವು ಹೊರಟ್ರೆ ಕಾಯಕಯೋಗಿ ಆಗಿರುವಂತಹ ಕಾಯಕವೇ ದೇವರು ಅಂತ ತನ್ನ ಕೆಲಸದಲ್ಲಿ ತಾನು ಲೀನವಾಗಿರ್ತಕ್ಕಂತಹ ಮಾದಾರ ಧೂಳೆಯನ್ನೇ ಒಂದ್ಸಲ ಆ ದೇವರು ಹುಡುಕಿಕೊಂಡು ಬರ್ತಾರಂತೆ. ಆಗ ಆತನಿಗೆ ಕೇಳ್ತಕ್ಕಂತಹ ಪ್ರಶ್ನೆ ಅಂದರೆ, ಅಟ್ಟೆಯ ಚುಚ್ಚುವ ಉಳಿಯ ಮನೆಯಲ್ಲಿ ಪ್ರತ್ಯಕ್ಷನಾದ ಪರಮೇಶ್ವರನನ್ನು ಕಂಡು ಇತ್ತಲೇ ಕೈಯ ಬಂದೆ, ದೇವರಿಗಾಗಿ ನಾವು ತಪಸ್ಸು ಮಾಡ್ತೇವೆ, ದೇವರಿಗಾಗಿ ಉಪವಾಸ ಮಾಡ್ತೇವೆ, ಮಂಡೆ ಬಿಡ್ತೇವೆ, ಸಂಸಾರವನ್ನು ಬಿಟ್ಟು ಸನ್ಯಾಸಿಗಳಾಗ್ತಾರೆ. ಆದರೆ ಕಾಯಕ ಪ್ರೇಮಿ ಆಗಿರುವಂತಹ ಮಾದಾರ ಧೂಳಯ್ಯ ಆತನ ಮುಂದೆನೇ ದೇವರು ಪ್ರತ್ಯಕ್ಷನಾಗಿ ನಿಂತರೆ ಮಾದಾರ ಧೂಳಯ್ಯ ಕೇಳುವಂತಹ ಮಾತು ಏನು ಅಂತಂದರೆ, ಅಟ್ಟೆಯ ಚುಚ್ಚುವ ಉಳಿಯ ಮನೆಯಲ್ಲಿ ಪ್ರತ್ಯಕ್ಷನಾದ ಪರಮೇಶ್ವರನನ್ನು ಕಂಡು ಇತ್ತಲೇ ಕೈಯ ಬಂದೆ, ಕಾಯಕದ ತಿತ್ತಿಯ ಒತ್ತಾಡುವರ ಮುಂದೆ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ನಿಂದು ಏನಪ್ಪ ತೊಂದರೆ, ಯಾಕೆ ಬಂದೆ, ನಿನ್ನ ಭಕ್ತರ ಠಾವಿನಲ್ಲಿ ಹೋಗಿ ನೀನು ಇಲ್ಲಿ ಬರೋ ಅವಶ್ಯಕತೆ ಇಲ್ಲ, ನೀನು ಇಲ್ಲಿಗೆ ಬರಬೇಕಾಗಿಲ್ಲ, ನಿನ್ನ ದರ್ಶನವನ್ನು ನನಗೆ ಅವಶ್ಯಕತೆ ಇಲ್ಲ, ನಿನ್ನ ಭಕ್ತರ ಠಾವಿನಲ್ಲಿ ಹೋಗಿ ಅವರ ಮುಕ್ತಿಯ ಮಾಡು ಹೋಗು. ಏನೇನೋ ಬೇಡ್ತಾ ಇರ್ತಾರೆ, ಏನೇನೋ ಕೇಳ್ತಾ ಇರ್ತಾರೆ, ಹೋಗು ಅವರ ಹತ್ರ ಹೋಗು, ಬಂದದ್ದು ಬಂದಿದ್ದೀಯಾ, ಇನ್ನೊಂದ್ಸಲ ಬಂದೀಯಾ ಹುಷಾರ್ ಅನ್ನೋ ರೀತಿಯಲ್ಲಿ ನೀ ಹೊತ್ತ ಬಹುರೂಪದಿ ತಪ್ಪದೆ ರಜತ ಬೆಟ್ಟದ ಮೇಲಕ್ಕೆ ಹೋಗು, ಕಾಮ ಧೂಮ ಧೂಳೇಶ್ವರನ ಕರುಣದಿಂದ ನೀನೇ ಬದುಕು, ಏ ದೇವ್ರೇ ನೀನೇ ಬದುಕೆ ಹೋಗು, ಇನ್ನೊಂದು ಸಲ ಬರೋ ಅವಶ್ಯಕತೆ ಇಲ್ಲ, ನೀನೇ ಈ ಕಾಮ ಧೂಳೇಶ್ವರನ ಕೃಪೆಯಿಂದ ನೀನೇ ಬದುಕೆ ಹೋಗು, ಇನ್ನೊಂದು ಸಲ ಈ ಕಡೆ ಬಂದರೆ ಹುಷಾರ್ ಅನ್ನೋ ಮಾತುಗಳನ್ನು ಕೂಡ ಹೇಳ್ತಾ ಇದ್ದಾರೆ. ಮೈ ರೋಮಾಂಚನಗೊಳ್ಳುತ್ತೆ. 12ನೇ ಶತಮಾನದ ತಳ ಸಮುದಾಯದ ವ್ಯಕ್ತಿಗಳಲ್ಲಿ ಬಸವಣ್ಣನವರು ಮೊಟ್ಟ ಮೊದಲು ತುಂಬಿದ್ದು ಆತ್ಮವಿಶ್ವಾಸ, ಕರುಣೆ, ಪ್ರೀತಿ, ಕಾಯಕ ಮತ್ತು ದಾಸೋಹ. ನಿಜವಾಗಿಯೂ ಯಾವ ಮನುಷ್ಯನು ಕಾಯಕ ಪ್ರೇಮಿ ಆಗಿರ್ತಾನೋ, ಯಾವ ಮನುಷ್ಯನು ಕಾಯಕದಲ್ಲಿ ನಿರತನಾಗಿರ್ತಾನೋ ಆತನಿಗೆ ಜಂಗಮ ಅವಶ್ಯಕತೆ ಇಲ್ಲ, ದೇವರ ಅವಶ್ಯಕತೆ ಇಲ್ಲ ಅನ್ನತಕ್ಕಂತಹ ಮಾತು ಈ ವಚನದ ಮೂಲಕ ನಮಗೆ ತಿಳಿಯುತ್ತೆ. ನಮಗೆ ದೇವರ ಪೂಜೆಗಿಂತಲೂ ಮುಖ್ಯವಾಗಿ ನಾವು ಇವತ್ತು ಕಾಯಕವನ್ನು ಗೌರವಿಸಬೇಕಾಗಿದೆ, ಕಾಯಕ ಮಾಡುವವರನ್ನು ಗೌರವಿಸಬೇಕಾಗಿದೆ. ಮತ್ತು ಕಾಯಕದಲ್ಲಿ ನಿರತನಾಗಿರುವಂತಹ ಸಂದರ್ಭದಲ್ಲಿ ಸ್ವತಃ ಆ ದೇವರೇ ಬಂದರೂ ಕೂಡ ಅಲ್ಲಿ ರಜತ ಬೆಟ್ಟಕ್ಕೆ ಹೋಗು, ಅಲ್ಲಿ ನಿನಗಾಗಿ ಏನೇನೋ ಬೇಡ್ತಿರ್ತಾರೆ ಅವರಿಗೆ ಕೊಡು ಹೋಗು, ನೀನು ನನ್ನ ಹತ್ರ ಬರೋದು ಬಂದಿದ್ದಿ, ಮತ್ತೊಂದು ಸಲ ಬಂದರೆ ಹುಷಾರನ್ನುವಂತಹ ಮಾತುಗಳನ್ನು ತಳ ಸಮುದಾಯದಿಂದ ಬರುವಂತೆ ಮಾಡಿದಂತಹ ಬಸವಣ್ಣ ನಮಗೆಲ್ಲ ಆದರ್ಶಪ್ರಾಯವಾಗಿದ್ದಾರೆ, ಹೌದಲ್ಲವೇ? ನೋಡಿ, ಮಾದಾರ ಧೂಳಯ್ಯನವರ ವಚನ ಎಷ್ಟು ಅದ್ಭುತವಾಗಿದೆ ಅಂತಂದರೆ, ಅಟ್ಟೆಯ ಚುಚ್ಚುವ ಉಳಿಯ ಮೊನೆಯಲ್ಲಿ ಪ್ರತ್ಯಕ್ಷವಾದ ಪರಮೇಶ್ವರನ ಕಂಡು ಇತ್ತಲೇ ಕೈಯ ಕಾಯದ ತಿತ್ತಿಯ ಒತ್ತಾಡುವನ ಮುಂದೆ ನಿನ್ನ ಭಕ್ತರ ಠಾವಿನಲ್ಲಿಗೆ ಹೋಗಿ ಮುಕ್ತಿಯ ಮಾಡು, ನೀ ಒತ್ತ ಬಹುರೂಪದಿ ತಪ್ಪದೆ ರಜತ ಬೆಟ್ಟದ ಮೇಲಕ್ಕೆ ಹೋಗು, ನಿನ್ನ ಭಕ್ತರ ಮುಕ್ತಿಯ ಮಾಡು, ಕಾಮಧೂಮ ಧೂಳೇಶ್ವರನ ಕರುಣದಿಂದ ನೀನೇ ಬದುಕು. ನೋಡಿ, ದೇವರಿಗೆ ಯಾವ ರೀತಿ ಹೇಳ್ತಾರೆ ಅನ್ನೋದನ್ನು. ಇನ್ನೊಂದು ವಚನ ಹೀಗಿದೆ: ಇಷ್ಟದಲ್ಲಿ ಲಕ್ಷಿಸಿ ನೋಡಿಹನೆಂಬುದು, ಭಾವದಲ್ಲಿ ಭ್ರಮೆಯೆಳೆದು ಕಂಡೆಹನೆಂಬುದು, ಭೂತ ಭವಿಷ್ಯದ್ವರ್ಧಮಾನಗಳಂ ನಿರಾಕರಿಸಿ ಕಂಡೆಹನೆಂಬುದು ಅದೇ ಥರ ಚಿಹ್ನ. ಈ ತೆರದ ಭೇದಂಗಳಲ್ಲಿ ದೃಕ್ಕಿನ ಸೂತ್ರದ ಬೊಂಬೆಯಂತೆ ತಾ ಕಂಡು ತನ್ನ ಕಾಣಿಸಿಕೊಂಬಂತೆ ಇದಿರ ದೃಶ್ಯಕ್ಕೆ ತಾನೊಳಗಾಗಿ ತನ್ನ ದೃಶ್ಯ ತನ್ನೊಳಗಾದ ಮತ್ತೆ ಅನ್ಯಭಿನ್ನವೆಂಬ ಉಭಯವಡಗಿತ್ತು ಕಾಮಧೂಮ ಧೂಳೇಶ್ವರನಲ್ಲಿ. ಅವರ ಮತ್ತೊಂದು ವಚನ ಎಷ್ಟು ಅರ್ಥಪೂರ್ಣವಾಗಿದೆ ನೋಡಿ. ಉಂಟೆಂಬಲ್ಲಿಯೇ ಜ್ಞಾನಕ್ಕೆ ದೂರ, ಇಲ್ಲ ಎಂಬಲ್ಲಿಯೇ ಸಮಯಕ್ಕೆ ದೂರ, ತನುವಿಗೆ ಬಂದ ಪ್ರಾಪ್ತಿಯ ಅನುಭವಿಸುವುದಕ್ಕೆ ಒಡಲಾಯಿತು, ಪ್ರಾಪ್ತಿಯ ನಂಬುದು ಘಟವೋ ಆತ್ಮನೋ ಒಂದಹನಹುದು ಒಂದನಲ್ಲ ಎನ್ನಬಾರದು, ಎಲ್ಲ ಎಂದೆಡೆ ಕ್ರಿವಂತರಿಗೆ ಭಿನ್ನ, ಅಹುದೆಂದೆಡೆ ಅರಿದಾತಂಗೆ ವಿರೋಧ, ತೆರಪಿಲ್ಲದ ಘನವ ಉಪಮಿಸಲಿಲ್ಲ, ಕಾಮಧೂಮ ಧೂಳೇಶ್ವರನ ಮುಂದೆ ಹೋಗಲಿಲ್ಲ, ಹಿಂದೆ ಉಳಿಯಲಿಲ್ಲ.
ನೋಡಿ, ಇವರು ಪದಗಳನ್ನು ಎಷ್ಟು ಚೆನ್ನಾಗಿ ಜೋಡಣೆ ಮಾಡಿದ್ದಾರೆ ಅಂದರೆ, ಮಾದಾರ ಧೂಳಯ್ಯನವರು ಉಂಡು ಉಪವಾಸಿಯಾದನಾಗಿ ಬಳಸಿ, ಬ್ರಹ್ಮಚಾರಿಯಾದನಾಗಿ, ಕಂಡು ಕಾಣದಂತೆ ಇದ್ದನಾಗಿ, ಅಂಗವೆಂಬ ಭಾವ, ಲಿಂಗವೆಂಬ ಕುರುಹು, ನಿರಂಗವೆಂಬ ಅರಿವು, ತ್ರಿವಿಧದ ಕುರುಹು ಅಲ್ಲಿಯೇ ಅಡಗಿತ್ತು. ಉರಿಯ ತುದಿಯ ಕರ್ಪೂರದಂತೆ ಅಡಗಿದ ಭೇದವ ಸಡಗರಿಸಿದಲ್ಲಿ ಕಾಮಧೂಮ ಧೂಳೇಶ್ವರನೆಂಬ ಭಾವ ಕಲ್ಪಿತವಿಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ವಚನಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ ಮುಗುಳುನಗೆ. ಎಲ್ಲರಿಗೂ ಕೂಡ ಗೌರವಪೂರ್ವಕ ಧನ್ಯವಾದಗಳು.